ಕೆ ಎ ಎಸ್ ಎಕ್ಸಾಮ್ ಬರ್ದಿದ್ರಾ?
Glory Tv karnataka. ಹಾಂ, ಬರ್ದಿದ್ದೆ.
ಪ್ರಿಲಿಮ್ಸ್ ಬರ್ದಿದ್ರಾ?
ಹಾಂ.
ಏನ್ ಪ್ರಾಬ್ಲಮ್ ಆಯ್ತು?
ಸ್ವಲ್ಪ ಟ್ರಾನ್ಸ್ಲೇಷನ್ ಸ್ವಲ್ಪ ತುಂಬ ಇದಾಗಿತ್ತು ಕನ್ನಡದಲ್ಲಿ.
ಹ್ಮ್
ಕನ್ನಡದಲ್ಲಿ ತುಂಬ ಟ್ರಾನ್ಸ್ಲೇಷನ್ ಬಗ್ಗೆ ಸ್ವಲ್ಪ ಅರ್ಥ ಆಗಿಲ್ಲ ಕೆಲವೊಂದು ಕ್ವಶನ್ಸ್ ನಾವು ಬರೆದಾಗ.
ಹ್ಮ್ ಹ್ಮ್
ಸೊ ಅಲ್ಲಿ ನೋಡ್ಬೇಕಂದ್ರೆ ಅದರಲ್ಲೇ ನಾವು ಕನ್ನಡದಲ್ಲೆಲ್ಲ ಜಾಸ್ತಿ ಅರ್ಥ ಮಾಡ್ಕೊಳ್ಳೋದು.
ಹ್ಮ್
ಇಂಗ್ಲೀಷಲ್ಲಿ ನೋಡಿದಾಗ ಕನ್ನಡ ಒಂಥರ ಕಾಣಿಸ್ತದೆ, ಮೈಂಡ್ ರನ್ ಆಗಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ತುಂಬ ಕ್ವಶನ್ ಗೊತ್ತಿರೋ ಕ್ವಶನ್ಸ್ ಬಿಟ್ಟು ಬಂದುಬಿಟ್ಟಿದ್ವಿ ತುಂಬ ಆ ಥರ.
ಓಕೆ. ಹ್ಮ್ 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 ಇವಾಗ ಕರೆಕ್ಟ್ ಟೈಮ್ ರಿಸಲ್ಟ್ ಬರಲ್ಲ, ಎಕ್ಸಾಮ್ಸ್ ನಡ್ಸಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಅವರು ತುಂಬ ಡಿಲೇ ಮಾಡ್ತಾ ಇದ್ದಾರೆ. ನಮಗೂ ಸ್ವಲ್ಪ ಏನಪ್ಪ ಇದು ಒಂಥರ ಮೈಂಡ್ ಡೈವರ್ಟ್ ಆಗ್ತಿದೆ.
ಹ್ಮ್
ಸುಮ್ಮನೆ ಏನಕ್ಕಪ್ಪ ಇಷ್ಟು ವರ್ಷ, ಏನು ಎಷ್ಟು ವರ್ಷ ಆಗುತ್ತೋ, ಇನ್ನು ಎಷ್ಟು ವರ್ಷ ಆಗುತ್ತೋ ಅಂತ ಸ್ವಲ್ಪ ಮೈಂಡು.
ಹ್ಮ್ ಇವಾಗೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದೋರೆಲ್ಲ ಮಾನಸಿಕವಾಗಿ ಕುಗ್ತಾ ಇದ್ದಾರೆ ಅಂತ ಅನ್ಸ್ತಾ ಇದೆ ನಿಮ್ಗೆ?
ಕೆಲವು ಆಗ್ತಾರೆ, ನಮ್ಗೆ ಗೊತ್ತಾಗ್ತಾ ಇದೆಯಲ್ಲ.
ಯಾಕಂದ್ರೆ ತುಂಬಾ ಜನ ಬಡವರು ಇರ್ತಾರೆ, ಎಲ್ರು ಶ್ರೀಮಂತರು ಇರಲ್ಲ, ಎಲ್ಲ ಬಡವರು ದೂರ ದೂರಿಂದ ಬಂದಿರ್ತಾರೆ.
ನಾವು ಕೆಲವೊಬ್ರು ಏನ್ ಹೇಳ್ತಾರೆ ಗೊತ್ತಾ, ಕೆಲಸ ಮಾಡ್ಕೊಂಡು ಓದ್ತಾ ಇರ್ತಾರೆ, ಅವರಿಗೆಲ್ಲ ತುಂಬ ಇದಾಗಿರುತ್ತೆ.
ಹ್ಮ್
ಏನಪ್ಪ ಏನು ಮಾಡೋದು, ಈ ಕಡೆ ಇದು ಇಲ್ಲ ಇದು ಇಲ್ಲ, ಏನು ಮಾಡೋದು ಅಂತೇಳಿ ಅವರು ತುಂಬ ಕುಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅವರು ಇಯರ್ ಇಯರ್ ಎಕ್ಸಾಮ್ ಮಾಡಿಬಿಟ್ರೆ, ಕಂಡಕ್ಟ್ ಮಾಡಿಬಿಟ್ರೆ ಸೊ ಅವ್ರು ಕುತ್ಕೊಂಡು ಓದ್ಬಿಡ್ತಾರೆ.
ಹ್ಮ್
ಇವರು ನಾಲ್ಕು ವರ್ಷ ಐದು ವರ್ಷ ಮಾಡಿದಾಗ ಇದು ಆಗಲ್ಲ ಅದು ಆಗಲ್ಲ, ಮಧ್ಯದಲ್ಲಿ ನಿಂತ್ಕೊಬಿಡ್ತಾರೆ.
ಓಕೆ. ಹ್ಮ್
ಅದೇ ಒಂದು ಪ್ರಾಬ್ಲಮ್.
ಹ್ಮ್ ಓಕೆ. ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬೇಗ ಬೇಗ ಟೈಮ್ ತಕ್ಕ ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ಯಾವ್ದು ಇದು ಇರಲ್ಲ.
ಹ್ಮ್
ಇಲ್ಲಾಂದರೆ ಡಿಲೇ ಆದರೆ ಎಲ್ಲ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ.
ಭ್ರಷ್ಟಾಚಾರ ಇವಾಗ ಆಗ್ತಿಲ್ಲ ಅಂತ ಅನ್ಕೊಂಡಿದೀರಾ?
ಭ್ರಷ್ಟಾಚಾರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಅದಕ್ಕೆ.
ಹ್ಮ್
ಆಗುತ್ತೆ, ಅದು ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನೀವು ಯಾವ ನಂಬಿಕೆ ಮೇಲೆ ಓದ್ತಾ ಇದ್ದೀರಾ ಅಂತ?
ನಾವು ಬಂದು ಓದ್ತಾ ಇದ್ದೀವಿ, ಏನೋ ಒಂದು ಕೆಲವೊಂದು ಅರ್ಥ ಮಾಡ್ಕೋಬೇಕಂದ್ರೆ ಸ್ವಲ್ಪ ದುಡ್ಡು ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಏನೋ ನಮ್ಮ A E J A E assistant engineering ಅಂತ ಇರುತ್ತೆ.
ಹ್ಮ್ ಹ್ಮ್
ಮುನ್ನೂರು ಪೋಸ್ಟು ಇನ್ನೂರು ಪೋಸ್ಟ್ ಬಿಟ್ಟಾಗ ಅದರಲ್ಲಿ ಒಂದಾದ್ರೂ ಇರುತ್ತೆ ಅಂತ ಹೇಳಿ ಓದ್ತೀವಿ ಅಷ್ಟೇ. ನಮ್ಗೆ ಬೇಕಾಗಿರೋದು ಒಂದೇ ಪೋಸ್ಟು.
ಓಕೆ.
ಇನ್ನೂರಲ್ಲಿ ಒಂದು ಇಪ್ಪತ್ತು ಹೋಗ್ಲಿ ಏನಾದ್ರು
ಕೆ ಎಸ್ ಆಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ಆಗತ್ತೆ ಅಂತ ಏನಾದ್ರು ಥಿಂಕಿಂಗ್ ಇದೆಯಾ?
ಅದೇ ಅದಕ್ಕೆ ಕುತ್ಕೊಬಿಟ್ಟಿದ್ವಿ, ಬೇರೆ ಅದಕ್ಕೆ ಕುತ್ಕೊಂಡು.
ಓಕೆ ಓಕೆ ಎಷ್ಟು ವರ್ಷದಿಂದ ಓದ್ತಾ ಇದ್ದೀರಾ?
ನಾನು ಒಂದು ತ್ರೀ ಇಯರ್ಸ್.
ಮೂರು ವರ್ಷ. ಓಕೆ. ಕೆ ಎಸ್ ಸಿ ಯಾವ ತರ ಕಂಡಕ್ಟ್ ಮಾಡ್ತಾರೆ, ಕರೆಕ್ಟ್ ಟೈಮಿಗೆ ರಿಸಲ್ಟ್ ಕೊಡ್ತಾರೆ, ಆ ತರ ಕೆ ಎಸ್ ಅಲ್ಲಿ ಯಾಕಾಗಲ್ಲ ಅಂತ?
ಅವರು ಪಕ್ಕ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಈ ಇಯರಿಗೆ ಈ ಇಯರಿಗೆ ಕಂಪ್ಲೀಟ್ ಆಗಬೇಕು ಅಂತ.
ಹಾ ಹಾ ಹಾ
ಬಟ್ ಕೆ ಪಿ ಎಸ್ ಅವರು ಮಾಡಲ್ಲ, ಅದು ಪ್ಲಾನಿಂಗೇ ಇರಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಈ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ, ನೆಕ್ಸ್ಟ್ ಡಿಲೇ ಆಗ್ತಾ ಇರುತ್ತೆ ನೆಕ್ಸ್ಟ್ ಇಯರ್ಗೆ.
ಹ್ಮ್ ಹ್ಮ್
ಅವ್ರಿಗೆ ಈ ಇಯರ್ ಯಾವುದೋ ಬೇರೆ ಎಕ್ಸಾಮ್ ಬಂದಿರುತ್ತೆ, ಬೇರೆ ಎಕ್ಸಾಮ್ ಬಂದಿರುತ್ತೆ.
ಹ್ಮ್ ಹ್ಮ್
ಆ ಎಕ್ಸಾಮ್ ಸೆಂಟ್ರಲ್ ಯಾವುದಾದ್ರೂ ಒಂದು U P S C exam ಇದ್ದರೆ ಕೆ ಕೆ ಪಿ ಎಸ್ ಅವ್ರು ಏನು ಮಾಡ್ತಾರೆ, ಪೋಸ್ಟ್ಪೋನ್ ಮಾಡ್ತಾರೆ, ಮುಂದಕ್ಕೆ ಮಾಡ್ತಾರೆ.
ಹ್ಮ್ ಓಕೆ.
ಅದೇ ಬೇರೆ ಬೇರೆ ಎಕ್ಸಾಮ್ ಬಂದಾಗ ಏನು ಮಾಡ್ತಾರೆ, ಕೆ ಪಿ ಎಸ್ ಡಿಲೇ ಆಗುತ್ತೆ ಎಕ್ಸಾಮ್ಸ್, ಮುಂದಕ್ಕೆ ಹಾಕ್ಬಿಡ್ತಾರೆ.
ಹ್ಮ್
ಅದೇ ಎರಡು ಮೂರು ವರ್ಷ ನಾಲ್ಕು ವರ್ಷ ಆಗ್ಬಿಡುತ್ತೆ. ಅದೊಂದು ಪ್ರಾಬ್ಲಮ್ ಇದೆ. ಸೆಂಟ್ರಲ್ ಎಕ್ಸಾಮ್ ಅವ್ರು ಏನು ಚೇಂಜ್ ಮಾಡಲ್ಲ, ಮಾಡಿದ್ರೆ ಸ್ಟೇಟ್ ಅವರೇ ಮಾಡಬೇಕು.
ಓಕೆ ಓಕೆ. ಹಾ, ಇವಾಗ ಫ್ರೀಡಂ ಪಾರ್ಕ್ ಅಲ್ಲಿ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡ್ಕೊಂಡ್ ಬಂದ್ರಿ. ಆ ಇದು ಸರ್ಕಾರ ಮತ್ತೆ ಏನಾದ್ರು ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಅನ್ಸತ್ತಾ?
ಬಟ್
ಸ್ಟ್ರೈಕ್ ಮಾಡಿದ ಏನಾದ್ರೂ ಯೂಸ್ ಆಗುತ್ತಾ ಅಂತ?
ಬಟ್ ಇವರು ಕರ್ನಾಟಕ ರಕ್ಷಣಾ ವೇದಿಕೆ ಅವರು ಬಂದು ಹೇಳಿದ್ದಾರೆ.
ಹ್ಮ್.
ಅವ್ರ ಪ್ರಕಾರ ಏನಾದರೂ ಒಂದು ಮಾಹಿತಿ ಆ, ಹೇಳಿದ್ದಾರೆ, ಸಿದ್ದರಾಮಯ್ಯ ಅಂತ ಹೇಳಿದ್ದಾರೆ.
ಹ್ಮ್.
ಅವರು ಟೂ ಡೇಸ್ ಆದಮೇಲೆ ಹೇಳ್ತೀವಿ, ಆ, ಮಾತಾಡ್ತೀವಿ ಅಂತ ಹೇಳಿದಾಗ ಅವರು ಸುಮ್ಮನೆ ಬಂದರು.
ಓಕೆ ಓಕೆ
ಎರಡು ದಿನ ಆದಮೇಲೆ ನಾವು ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಾವು ಅಲ್ಲಿಂದ ಬಂದಿದ್ದೀವಿ.
ಬಂದಿದ್ದು. ಓಕೆ, ಮತ್ತೆ ಸ್ಟ್ರೈಕ್ ಮಾಡೋ ಪ್ಲಾನ್ ಇದೆಯಾ ಹೇಗೆ? ಇಷ್ಟಕ್ಕೆ ಸುಮ್ಮನೆ ಬಿಡ್ತೀರಾ ಅಂತ?
ಅವ್ರು ನೆಕ್ಸ್ಟ್ ಏನು ಆನ್ಸರ್ ಸಿಗಲಿಲ್ಲ ಅಂದರೆ ಮಾಡೇ ಮಾಡ್ತಾರೆ, ಖಂಡಿತ ಬಿಡಲ್ಲ. ಈ ಸತಿ ಫೈನಲ್ ಅದು.
ಓಕೆ.
ಆನ್ಸರ್ ಸಿಕ್ಕಿದ್ರೆ ಓಕೆ, ಆನ್ಸರ್ ಸಿಗಲಿಲ್ಲ ಅಂದರೆ ದೊಡ್ಡ ತನಕ ಹೋಗುತ್ತೆ.
ಹಾ, ಓಕೆ ಓಕೆ.
ಅವರು ಡೈರೆಕ್ಟಾಗಿ ಹೇಳಿದಾರೆ.
ಹಾ ಹಾ ಹಾ.
ಏನಾಗುತ್ತೆ ಗೊತ್ತಿಲ್ಲ, ನುಗ್ಗದೆ ಒಳಗಡೆ ಅಂತ.
ಓಕೆ ಓಕೆ, ಈ ತರಕ್ಕೆ
ಏನಿಲ್ಲ, ಸ್ವಲ್ಪ ಹುಡುಗರ ಬಗ್ಗೆ ಸ್ವಲ್ಪ ಕಾಳಜಿ ತಗೊಂಡು ಮಾಡ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ಈ ಹುಡುಗರು ಏನು ಅವ್ರ ಮಕ್ಕಳ ಥರನೇ ನೋಡಬೇಕು.
ಹ್ಮ್
ನೋಡ್ಕೊಂಡು ನೋಡಿ ಪರಿಸ್ಥಿತಿಗಳು ಏನು, ತುಂಬ ಜನ ಎಲ್ಲೆಲ್ಲೋ ಓದ್ತಾ ಇರ್ತಾರೆ, ರೂಮ್ ಮಾಡ್ಕೊಂಡು ಎಲ್ಲೋ ರೈತರ ಮಕ್ಕಳು ತುಂಬ ಇರ್ತಾರೆ, ಅವರು ಬಾಡಿಗೆ ಕಟ್ಟೋಕ್ಕಾಗಲ್ಲ ಟೈಮಲ್ಲಿ.
ಹೌದು. ಹೌದೌದು.
ಡಿಲೇ ಆದಾಗ ಒಂದೆರಡು ವರ್ಷ ಹಂಗೆ ಇರಬೇಕಾಗತ್ತೆ. ತುಂಬ ಆ ಥರ ಪ್ರಾಬ್ಲಮ್
ಕೆಲವೊಬ್ರು ಕೋಚಿಂಗ್ ತಗೋತಾರೆ, ಕೋಚಿಂಗ್ ದುಡ್ಡು ಕಟ್ಟಕ್ಕಾಗಲ್ಲ, ಈ ಕಡೆ ಪಿ ಜಿ ದುಡ್ಡು ಕಟ್ಟಕ್ಕಾಗಲ್ಲ, ಹಂಗೆ ಹಳ್ಳಿಯಿಂದ ಬಂದವರೆಲ್ಲ ಹಂಗೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದಾರೆ ಈಗ ಎಲ್ಲ ಓದುವಂತವ್ರು.
ಅದು ತುಂಬ ಆಗ್ತಾಯಿದೆ. ಯಾಕೆಂದರೆ ಮನೆ ಪ್ರೆಷರ್ ಜಾಸ್ತಿ ಇರುತ್ತೆ.
ಹೌದೌದು.
ಏನಪ್ಪ ಏನಾಗುತ್ತೆ ಇಲ್ಲ ಏನು ಅಂತೇಳಿ ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ತನಕ ಬಂದಿರ್ತಾರೆ, ಇನ್ನು ಏನಿಲ್ಲ ಫಾರ್ಟಿ ಪರ್ಸೆಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅರ್ಧ ಬಿಟ್ಬಿಟ್ಟು ಹೋಗ್ತಾ ಹೋಗ್ತಾ ಇರ್ತಾರೆ ಮನೆ ಕಡೆ.
ಹ್ಮ್ ಓಕೆ ಓಕೆ
ಅದೇ ಲಾಸ್ ಆಗ್ತಾ ಇರೋದು ನಮಗೆ. ಈ ಕಡೆ ಇದನ್ನು ನಂಬಕ್ಕಾಗ್ತಾ ಇಲ್ಲ, ಈ ಕಡೆ ಇದನ್ನು ನಂಬಕ್ಕಾಗ್ತಿಲ್ಲ ಅಂದರೆ ಮಧ್ಯದಲ್ಲಿ ನಾವು ಹೋಗಿ ಅದೇ ಕೆಲಸ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಈ ಥರ ಎಲ್ಲ ಮಾಡಿದಾಗ ನಮಗೂ ಕಷ್ಟ ಆಗುತ್ತೆ. ಬೇರೆ ನೋಡಿದಾಗ ಏನಪ್ಪ ಇದು ಈ ಥರ ಆಗ್ತಿದೆ ಅಂದರೆ ನಾವು ಜೂನಿಯರ್ಸ್ ಬಂದಿರ್ತೀವಿ, ಸೀನಿಯರ್ ನೋಡಿದಾಗ ಏನಪ್ಪ ಇವ್ರು ಇಷ್ಟು ವರ್ಷದಿಂದ ಇದ್ದಾರೆ, ನಾವಿನ್ನೂ ಎಷ್ಟು ವರ್ಷ ಆಗುತ್ತೆ ಅಂತ ಹೇಳಿ ಅದೊಂದು ಮೈಂಡಲ್ಲಿ ಬಂದೇ ಬರುತ್ತೆ ಎಲ್ರಿಗೂ.
ಹ್ಮ್ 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 ಹೌದೌದು. Okay okay.